ನಮಸ್ಕಾರ ಸ್ನೇಹಿತರೆ, ನಾನು ಸಂಧ್ಯಾ. ಹಾಗೆ ನೀವು ನೋಡ್ತಾ ಇದ್ದೀರಾ ನನ್ನ ಚಾನಲ್ Sharada tailoring classes. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ ಲಟ್ಕನ ಹಾಕಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದು ಈಸಿ ಮೆಥಡಲ್ಲಿ ಟೂ ವೇಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಒಂದು ವೇಯಲ್ಲಿ ನಾವು ಸಿಂಪಲಾಗಿ ಮಾಡ್ತೀವಿ, ಎಲ್ಲರೂ ಅದೇ ಥರನೇ ಮಾಡ್ತಾರೆ. ಆದರೆ ನಾನು ಇನ್ನೊಂದು ಮೆಥಡಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಅದರಿಂದ ನಿಮಗೆ ಅದನ್ನು ಬಿಚ್ಚಿ ಹೋಗೋದು ಅಥವಾ ದಾರ ಎಳ್ಕೊಂಡಂಗೆ ಆಗೋದು ಆಗೋದಿಲ್ಲ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋಗೆ ಹೋಗೋಣ. ಈಸಿ ವೇಯಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ನಾನು ಒಂದು ಬಟ್ಟೆಯನ್ನು ತಗೊಂಡಿರಿ ತಗೊಂಡಿದ್ದೀನಿ, ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಇಂಚಿಗೆ ನಾಲ್ಕು ಇಂಚು ಅಗಲ, ನಾಲ್ಕು ಇಂಚು ಉದ್ದ ಸ್ಕ್ವೇರ್ ಇದರಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಹೆಚ್ಚು ಇಂಚು, ಒಂದು ಕಡೆ ಕಡಿಮೆ ಇಂಚು ಹಾಗೆ ಇಟ್ಕೊಳ್ಳಿಕ್ಕೆ ಹೋಗಬೇಡಿ, ನಿಮಗೆ ಹೆಚ್ಚು ಕಡಿಮೆ ಬಂದುಬಿಡುತ್ತೆ, ಮತ್ತು ಸುಮ್ಮನೆ ಬಟ್ಟೆ ವೇಸ್ಟ್ ಆಗುತ್ತೆ. ಹಾಗಾಗಿ ನಾಲ್ಕು ಮೂಲೆಗಳು ಸರಿಯಾಗಿ ಇರೋ ಥರ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ಪೀಸನ್ನು ತಗೊಳ್ತಾ ಇದ್ದೀನಿ. ನೋಡಿ, ಫಸ್ಟಿಗೆ ನಾನು ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕರೆಕ್ಟ್ ಇದೆ ನೋಡಿ, ನಾಲ್ಕು ಇಂಚು. ಸೀದಾ ಭಾಗಕ್ಕೆ ಒಂದು ಚಾಕ್ ಪೀಸಿಂದ ರೈಟ್ ಮಾರ್ಕ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಬಿಗ್ನರ್ಸ್ ಇದ್ದರೆ ನೀವು ಹಾಗೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಕನ್ಫ್ಯೂಸ್ ಆಗಿಬಿಡುತ್ತೆ. ನೀವು ಉಲ್ಟಾ ಭಾಗವನ್ನು ಮೇಲೆ ಬರೋ ಹಾಗೆ ಸ್ಟಿಚ್ ಮಾಡಿಬಿಟ್ರೆ ಮತ್ತೆ ಬಿಚ್ಚಬೇಕು, ಹಾಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಈಗ ನೋಡಿ, ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಇರೋ ಬಟ್ಟೆಯನ್ನು ಹಾಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಗೊತ್ತಾಗಲಿಲ್ಲ ಅಂದರೆ ವಾಪಸ್ ರಿಟರ್ನ್ ಹೋಗಿ ಇನ್ನೊಮ್ಮೆ ವಿಡಿಯೋನ ನೋಡ್ಕೊಳ್ಳಿ. ಫೋಲ್ಡ್ ಮಾಡಿದ ಮೇಲೆ ನೋಡಿ, ಈಗ ಡೋರಿಯನ್ನು ಮಿಡ್ಲಿ ಬರೋ ಹಾಗೆ ಇಡಬೇಕು. ಎಂಡ್ ಪಾಯಿಂಟಲ್ಲಿ ಹಾಗೆ ಇಟ್ಟು ಈ ಥರ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಆದರೆ ಇದು ಕರೆಕ್ಟ್ ಮೆಥಡಲ್ಲ ನಾನು ಹೇಳ್ಕೊಡ್ತಾ ಇರೋದು ನಿಮಗೆ. ಇದು ನೋಡಿ, ಹೀಗೆ ಹಾಕೋದ್ರಿಂದ ನಿಮ್ಗೆ ಏನಾಗುತ್ತೆ, ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರೋದು ಅಲ್ಲಿ ಕಾಣಿಸುತ್ತೆ ನೋಡಿ. ಹೀಗಾಗೋದ್ರಿಂದ ನಾವು ವಾಶ್ ಮಾಡಬೇಕಾದ್ರೆ ಕಿತ್ತು ಹೋಗೋ ಚಾನ್ಸಸ್ ಇರುತ್ತೆ, ಅದೆಲ್ಲ ದಾರೆಲ್ಲ ಕಿತ್ಕೊಂಡು ಬರುತ್ತೆ, ಬಟ್ಟೆ ಬಿಚ್ಚಿ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ವೇಯನ್ನು ನೀವು ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಇದು ಸರಿಯಾದ ಮೆಥಡ್ ಅಲ್ಲ. ನಾನು ಇನ್ನೊಂದು ಮೆಥಡ್ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿದ ಮೇಲೆ ನೋಡಿ, ಎಕ್ಸ್ಟ್ರಾ ಬಟ್ಟೆ ಆ ಕಡೆ ಈ ಕಡೆ ಎಕ್ಸ್ಟ್ರಾ ಬಟ್ಟೆ ನಿಮ್ಗೆ ಅನ್ಸಿ ಅನಿಸುತ್ತೆ, ಅದು ಅನಿಸಿದರೆ ನೀವು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದ ಮೇಲೆ ಅದನ್ನು ಓಪನ್ ಮಾಡಿ ನಿಧಾನಕ್ಕೆ. ಓಪನ್ ಮಾಡಿದ ಮೇಲೆ ಏನು ಮಾಡಿ, ಈಗ ದೋರಿಯನ್ನು ತಗೊಂಡು ಎಂಡ್ ಪಾಯಿಂಟಲ್ಲಿ ಇಟ್ಟು ಹಾಗೆ ಅದನ್ನು ಫೋಲ್ಡ್ ಮಾಡಿ ಆ ಕಡೆಯಿಂದ ಸ್ಟಿಚ್ ಹಾಕ್ತಾ ಬರಬೇಕು. ಪೂರ್ತಿ ಸ್ಟಿಚ್ ಹಾಕೋ ಹಾಕಲಿಕ್ಕಿಲ್ಲ. ಈಗ ನಾನು ನೋಡಿ ತೋರಿಸ್ತೀನಿ ನೋಡಿ, ಇಷ್ಟೇ. ಅದು ಸ್ವಲ್ಪ ಮಾರ್ಕ್ ನಾವು ಬಿಡಬೇಕಾಗತ್ತೆ ನಮಗೆ, ಅದನ್ನು ಬಟ್ಟೆಯನ್ನು ಹೊರಗಡೆ ಎಳ್ಕೊಳ್ಳಿಕ್ಕೆ ನಮಗೆ ಜಾಗ ಬೇಕು. ಹಾಗಾಗಿ ನೋಡಿ, ಇಷ್ಟಕ್ಕೆ ಎಂಡ್ ಮಾಡ್ತಾಯಿದ್ದೀನಿ.
ನೋಡಿ, ಇಲ್ಲಿ ನಾನು ಗ್ಯಾಪ್ ಬಿಟ್ಟಿದ್ದೀನಿ. ಅಲ್ಲಿ ಏನು ಮಾಡಬೇಕು, ಇವಾಗ ಗ್ಯಾಪ್ ಬಿಟ್ಟಿರೋದನ್ನು ನಿಧಾನಕ್ಕೆ ಉಲ್ಟಾದಲ್ಲಿ ಫೋಲ್ಡ್ ಮಾಡಿ ಹಾಗೆ ದೋರಿಯನ್ನು ನಿಧಾನಕ್ಕೆ ಎಳೀರಿ. ಆಮೇಲೆ ಈ ಕಡೆಯಿಂದ ಪುಷ್ ಮಾಡಿ. ಏನಾದರೂ ನಿಮ್ಮ ಹತ್ರ ಉದ್ದದ್ದೇನಾದರೂ, ನಾನು ಸ್ಕ್ರೂ ಡ್ರೈಯರ್ ತೊಗೊಂಡಿರೋದು ತೊಗೊಂಡಿದ್ದೀನಿ ಮಷಿನ್ದು, ಅದರಿಂದ ನಿಧಾನಕ್ಕೆ ಪ್ರೆಸ್ ಮಾಡಿ ಆ ಕಡೆ ಹೊರಗಡೆ ಎಳ್ಕೊಳ್ಳಿ. ನಿಧಾನಕ್ಕೆ, ಜೋರಾಗಿ ಎಳಿಲಿಕ್ಕೆ ಹೋಗಬೇಡಿ, ನಿಧಾನಕ್ಕೆ ಎಳ್ಕೊಳ್ಳಿ. ನೋಡಿ, ನಿಧಾನಕ್ಕೆ ಎಳೆದಾದ್ಮೇಲೆ ಪೂರ್ತಿ ಎಳಿಬೇಡಿ, ಯಾಕಂದರೆ ನಾವು ಮೇಲ್ಗಡೆ ಇನ್ನೊಂದು ಸ್ಟಿಚ್ ಹಾಕಬೇಕಾಗತ್ತೆ. ನೋಡಿ, ನಾವು ಓಪನ್ ಇರೋ ಭಾಗನೂ ಕೂಡ ಎಳೆದು ಕವರ್ ಮಾಡಲಿಕ್ಕಿಲ್ಲ. ಓಪನ್ ಇರೋ ಭಾಗನ ಡೋರಿಯನ್ನು ಎಲ್ಲಿ ಫಿಕ್ಸ್ ಮಾಡಿದ್ದೀವಲ್ಲ ಅಲ್ಲೇ ಇಟ್ಕೊಂಡು ಅಲ್ಲಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಸ್ಟಿಚ್ ಹಾಕಿದ ಮೇಲೆ ಅಲ್ಲೊಂದು not create ಆಗುತ್ತೆ. ಆಮೇಲೆ ಎಕ್ಸ್ಟ್ರಾ ಇರೋ ಬಟ್ಟೆಯನ್ನು ಸ್ವಲ್ಪ ಕಟ್ ಮಾಡಿಬಿಡಿ. ನೆಕ್ಸ್ಟ್ ನೋಡಿ, ಅದನ್ನು ಸೀದಾ ಭಾಗ ಎಳ್ಕೊಳ್ಳಿ ನಿಮ್ಮ ಕಡೆ. ನೋಡಿ, ಈಗ ನಾವು ಸ್ಟಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರೋದು ಬಟ್ಟೆ ಎಲ್ಲ ಒಳಗಡೆ ಆಯಿತು. ನಿಮ್ಗೆ ಇಲ್ಲಿ ನಾವು ಯಾವುದು ಸ್ಟಿಚ್ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ನಾವು ಇನ್ನೊಂದು ಮೆಟ್ ಮೆಥಡಲ್ಲಿ ಮಾಡಿರೋದ್ರಲ್ಲಿ ನೋಡಿ ಸ್ಟಿಚ್ಚು ಹೊರಗಡೆ ಕಾಣಿಸ್ತಾ ಇದೆ, ಹೌದಲ್ಲ? ನೋಡಿ ಈಗ ಎಷ್ಟು ನೀಟಾಗಿ ಬಂತು ಅಂತ. ಎಲ್ಲೂ ನಾವು ಸ್ಟಿಚ್ ಮಾಡಿರೋದು ನಮಗೆ ಕಾಣಿಸ್ತಾ ಇಲ್ಲ, ಎಕ್ಸ್ಟ್ರಾ ಬಟ್ಟೆನೂ ಕೂಡ ಕಾಣಿಸ್ತಾ ಇಲ್ಲ. ನೀವು ಕೂಡ ಟ್ರೈ ಮಾಡಿ. Thank you.